ಶ್ರೀ ಶಾರದಾಶ್ರಮದಲ್ಲಿ ಯುವ ಸದಸ್ಯರಿಂದ ವಿಶೇಷ ಭಜನೆ. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಯುವ ಸದಸ್ಯರಿಂದ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಭಜನಾ ಕಾರ್ಯಕ್ರಮದಲ್ಲಿ ಯುವ ಸದಸ್ಯರಾದ ಸುರೇಶ್, ಅಭಿಲಾಷ್, ಯತೀಶ್ ಎಂ ಸಿದ್ದಾಪುರ್, ಚೇತನ್ ಕುಮಾರ್, ಋತಿಕ್ ಸಂಜನ್, ಅಂಬಣ್ಣ ಮೌರ್ಯ, ಜಿಎಸ್ ಯಶೋಧ ಮತ್ತು ಪ್ರಕಾಶ್, ಭಾರತಿ, ಮಂಜುಳಾ, ಉಮೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, MAHAYUDDHA NEWS, ಚಳ್ಳಕೆರೆ.
ರಾಮ ನಾಮ ಸದಾ ಬರಲಿ ಕೃಷ್ಣ ನಾಮ, ಬರಲಿ ರಾಮ ನಾಮ ಸದಾ ಬರಲಿ ಕೃಷ್ಣ ನಾಮ, ಸತತ ನಿನ್ನ ಚರಣ ಸೇವೆ ನೀಡು ಎನಗೆ ರಾಮ, ಸತತ ನಿನ್ನ ಚರಣ ಸೇವೆ ನೀಡು ಎನಗೆ ರಾಮ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮ ನಾಮ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮ ನಾಮ. ನಿನ್ನ ನಾಮ ನೆನೆಯುವುದಕ್ಕೆ ಕರುಣಿಸೆನಗೆ ಸುಮನವ, ನಿನ್ನ ನಾಮ ನೆನೆಯುವುದಕ್ಕೆ ಕರುಣಿಸೆನಗೆ ಸುಮನವ, ನಾ ನಿನ್ನ ನಂಬಿದೆ ಶ್ರೀ ರಾಮಚಂದ್ರ ದೇವ, ನಾ ನಿನ್ನ ನಂಬಿದೆ ಶ್ರೀ ರಾಮಚಂದ್ರ ದೇವ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ, ಬರಲಿ ಕೃಷ್ಣನಾಮ, ಬರಲಿ ರಾಮನಾಮ.
ಬರಲಿ ಕೃಷ್ಣನಾಮ, ಬರಲಿ ರಾಮನಾಮ, ಬರಲಿ ರಾಮನಾಮ. ಕಂಚಿಯ ವರದಪ್ಪ, ತಿರುಪತಿ ತಿಮ್ಮಪ್ಪ, ಕಂಚಿಯ ವರದಪ್ಪ, ತಿರುಪತಿ ತಿಮ್ಮಪ್ಪ, ಕಂಚಿಯ ವರದಪ್ಪ, ಬಂದೇ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ, ಬಂದೇ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ, ತಿರುಪತಿ ತಿಮ್ಮಪ್ಪ, ಕಂಚಿಯ ವರದಪ್ಪ, ಬಂದೇ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ. ಹಾಲಿನ ಕಡಲಿನಲ್ಲಿ ಆಲದ ಎಲೆ ಮ್ಯಾಲೆ, ಹಾಲಿನ ಕಡಲಿನಲ್ಲಿ ಆಲದ ಎಲೆ ಮ್ಯಾಲೆ, ತೇಲುತ ಮಲಗಿದ್ದು ಸಾಲದೆ ನಿದ್ರೆಯಲು, ತೇಲುತ ಮಲಗಿದ್ದು ಸಾಲದೆ ನಿದ್ರೆಯಲು, ತಿರುಪತಿ ತಿಮ್ಮಪ್ಪ, ಕಂಚಿಯ ವರದಪ್ಪ, ಬಂದೆ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ. ನದಿಗಳ ನಡುವಿನಲ್ಲಿ ಉರಗದ ಮಡಿಲಿನಲ್ಲಿ, ನದಿಗಳ ನಡುವಿನಲ್ಲಿ ಉರಗದ ಮಡಿಲಿನಲ್ಲಿ, ಮಲಗಿದೆ ಬಂದಿಲ್ಲಿ ಮುಗಿಯದ ನಿದ್ರೆಯಲ್ಲಿ, ಮಲಗಿದೆ ಬಂದಿಲ್ಲಿ ಮುಗಿಯದ ನಿದ್ರೆಯಲ್ಲಿ, ತಿರುಪತಿ ತಿಮ್ಮಪ್ಪ, ಕಂಚಿಯ ವರದಪ್ಪ, ಬಂದೆ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ. ಎಚ್ಚರವಾಗಯ್ಯ ಕಣ್ಣನು ತೆರೆಯಯ್ಯ, ಎಚ್ಚರವಾಗಯ್ಯ ಕಣ್ಣನು ತೆರೆಯಯ್ಯ, ಎಲ್ಲರೂ ಕಾದಿದೆವು ಸಲ್ಲದು ನಿದ್ರೆಯಲು, ಎಲ್ಲರೂ ಕಾದಿದೆವು ಸಲ್ಲದು ನಿದ್ರೆಯಲು. ತಿರುಪತಿ ತಿಮ್ಮಪ್ಪ ಕಂಚಿಯ ವರದಪ್ಪ, ತಿರುಪತಿ ತಿಮ್ಮಪ್ಪ ಕಂಚಿಯ ವರದಪ್ಪ, ಬಂದೆಯ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ, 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 ಕಾವೇರಿ ರಂಗಪ್ಪ, ಕಾವೇರಿ ರಂಗಪ್ಪ, ಕಾವೇರಿ ರಂಗಪ್ಪ. ರಾಧಲೋಲ ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ. ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ. ವನಮಾಲ ವೃಂದಾವನ ಬಾಲ, ವನಮಾಲ ವೃಂದಾವನ ಬಾಲ, ವನಮಾಲ ವೃಂದಾವನ ಬಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ. ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ.
ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ. ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ. ವನಮಾಲ ವೃಂದಾವನ ಬಾಲ, ವನಮಾಲ ವೃಂದಾವನ ಬಾಲ, ವನಮಾಲ ವೃಂದಾವನ ಬಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ. ಗೋಪಾಲ ರಾಧಲೋಲ, ರಾಧಲೋಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀ.